ಛೇ, ಇವತ್ತು ಈ ಸರ್ ಏನಿವ್ರು ಪ್ರಿನ್ಸಿಪಲ್ ಸರ್ ಇವತ್ತು ಗೊರ್ಕಿ ಹೊಡ್ಕೊಂತ ಮಕ್ಕೊಂಡಾರಲ್ಲ. ಪ್ರಿನ್ಸಿಪಲ್ ಸರ್ ಕರೆದ್ರು ಅಂತಂದು ಹೇಳಿ ನಿಮ್ಮ ಪ್ಯೂನ್ ಎಲ್ಲದ? ನಿಮ್ಮ ಪ್ಯೂನ್ ಎಲ್ಲೋದ್ ನಿಮ್ಮ? ಏ ಚೋಟು, ಚೋಟು!
ಹಾಂ, ಹೇಳ್ರಿ ಸರ್.
ಅಲ್ಲೋ, ಪ್ರಿನ್ಸಿಪಲ್ ಸರ್ ಕರೆಯಕತ್ತಾರ ಅಂತೇಳಿ ಕರೆದಿ ಅರ್ಜೆಂಟ್, ಮತ್ತೆ ಇಲ್ಲಿ ಬಂದ್ ನೋಡಿದ್ರೇನು ಪ್ರಿನ್ಸಿಪಲ್ ಸರ್ ನಿದ್ದೆ ಹೊಡ್ಯಾಕತ್ತಾರಲ್ಲ.
ಅಯ್ಯ ಸರ, ನಿಮಗೆ ಗೊತ್ತಿದ್ದಿದ್ದ ವಿಷಯನ ಐತಲ್ರಿ ಸರ. ಅವ್ರು ಯಾವಾಗ ಎಚ್ಚರ ಇರ್ತಾರ್ರಿ?
ಅಲ್ಲೋ, ಮತ್ತೆ ಯಾವಾಗ ಕರೆದ್ರ ಅವ್ರು?
ಪ್ರೇಯರ್ ಮುಗೀತಲ್ರಿ ಸರ, ಅವಾಗ ಹೇಳಿದ್ರಿ ಸರ್ ನನಗೆ, ಥರ್ಡ್ ಸ್ಟ್ಯಾಂಡರ್ಡ್ ಕ್ಲಾಸ್ ಸರ್ನ ಕರಿಪ ಒಂದಿಟ್ಟು ಮಾತಾಡೋದೈತಿ ಅಂತ ಹೇಳಿದ್ರಿ ಸರ್. ಅದಕ್ಕೆ ನಿಮ್ಮನ್ನ ಹೋಗಿ ಆಗಲೇ ಕರೆದೆ ರೀ. ನೀವು ಬೋರ್ಡ್ ಮ್ಯಾಗ ಏನ ಕ್ವಶನ್ಸ್ ಬರೆಯಕತ್ತಿದ್ರಿ ಎಕ್ಸಾಮದ್ದು. ಮತ್ತು ಇಲ್ಲಿ ಈಗ ಅಲ್ಲಿ ಇಷ್ಟು ಇಷ್ಟೊತ್ತಿಗೆ ಬಂದ್ರಿ ನೀವು, ಅಷ್ಟ್ರಾಗ ಅವ್ರು ಮತ್ತೆ ನಿದ್ದೆ ಮಾಡಕತ್ತಾರ್ರಿ.
ಅಲ್ಲೋ, ನಿದ್ದೆ ಮಾಡಕತ್ತಾರ ಅಂತ ಎಷ್ಟು ಚಂದ ಹೇಳಾಕತ್ತಿಯಲ್ಲೋ, ನಿದ್ದೆ ಮಾಡಿಸ್ಕೊಡ್ಬೇಡ ಅವ್ರಿಗೆ.
ಅಲ್ರಿ ಸರ, ನಾ ಏನ ಪ್ರಿನ್ಸಿಪಲ್ ಸರ್ ಅನ್ರಿ ಸರ? ಏನು ಅವ್ರೇನಾರ ಪ್ಯೂನ್ ಅನ್ರಿ ನನ್ನ ಮಾತು ಅವ್ರು ಕೇಳಾಕ? ಅವ್ರು ಏನು ಹೇಳ್ತಾರ ನಾವು ಅದನ್ನ ಕೇಳ್ಬೇಕ್ರಿ ಸರ. ಹೋದಿಲ್ರಿ, ನಮ್ಮ ಮಾತು ಅವ್ರೇ ಕೇಳ್ತಾರ್ರಿ.
ಅದು ಹೋಗ್ಲಿಗ, ಎದಕ್ ಕರ್ದಾರ ಅವ್ರು ಸರ್? ನಾನಲ್ಲಿ ಎಕ್ಸಾಮ್ ತಗೊಂಡಿದ್ದೆ ಹುಡುಗರಿಗೆ ಕ್ಲಾಸ್ನಾಗ, ಈಗ ಹಂಗ ಬಿಟ್ಕೊಟ್ಟು ಬಂದೆ ನಾನು. ಇನ್ನೀಗ ಹುಡುಗರೆಲ್ಲ ಗದ್ಲ ಹಾಕ್ತಾವ, ಇನ್ನ ಕಾಪಿ ಮಾಡ್ತಾವ, ಅದಕ್ಕೆ ಅರ್ಜೆಂಟಿಗೆ ಬಂದೆ ನಾನು, ಏನು ಪಟಕನ ಕೇಳ್ಕೊಂಡು ಹೋದ್ರಾತ ಅಂತೇಳಿ.
ಅಯ್ಯ, ನನಗರ ಏನು ಗೊತ್ತ್ರಿ ಸರ? ಅವ್ರನ್ನ ಕೇಳ್ರಿ ನೀವು. ಅವ್ರು ಕರಿ ಅಂದ್ರೆ ಕರ್ದಾರ್ರಿ, ಕರ್ದೇನ್ರಿ ನಾ ಅಷ್ಟೇ ರೀ.
ತೋ ತೋ ನಿನ್ ಮುಂದೆ ಏನು ಹೇಳಿ ಕಳಿಸ್ಲಿಲ್ಲ ಅವ್ರು?
ನನ್ನ ಮುಂದೆ ಏನು ಹೇಳಿ ಕಳಿಸ್ಲಿಲ್ರಿ ಸರ್ ಅವ್ರು. ಬರೇ ಸರ್ ಕರಿ ಅಂತ ಅಷ್ಟೇ ಹೇಳ್ಯಾರಿ ಅವ್ರು. ಅದಕ್ಕೆ ಬಂದು ಕರ್ದಾರಿ ನಿಮಗೆ.
ಮತ್ತೆ ಈಗ ಎಬಸ್ಬೇಕಲ್ಲ ಅವ್ರನ್ನ, ಎಬಸ್ಪಾ ಅವ್ರನ್ನ ಸರ್ನ.
ಅಯ್ಯೋ, ನಾವಲ್ರಿಪ್ಪ ಸರ, ಎಬ್ಸಿದ್ರೆ ಬೈತಾರ್ರಿ ಅವ್ರು ನನಗೆ.
ಏನೇ, ಎಬ್ಸಿದ್ರ ಬೈತಾರ? ಯಾಕೆ?
ಅಯ್ಯೋ, ಬೈತಾರಿ ಸರ. ಅಲ್ಲ, ನಂದು ಸಾಲಿದ ಪ್ಯೂನ್ ಆಗಿ ನನಗ ಎಬ್ಸ್ತೀಯಾ ನೀನು ಅಂತ ನನಗ ಬೈತಾರ್ರಿ ಅವ್ರು. ನಿನ್ನ ಕೆಲಸದಿಂದನ ತೆಗಿತೇನೆ ನೋಡಂತೆ ಎಷ್ಟು ಸಲ ಬೈದಾರಿ ನನಗೆ.
ಏನೇ, ಹೌದಾ?
ಹೌದ್ರಿ ಸರ್. ಅದಕ್ಕೆ ನಾನು ಅವ್ರ ಮಕ್ಕಳತನ ಮಕ್ಕಳೇ ಅಂತ ಬಿಟ್ಬಿಡ್ತೇನೆ ರೀ ಸರ್. ನಾ ಯಾವಾಗಲೂ ಎಬ್ಸಕ್ಕ ಹೋಗಂಗಿಲ್ರಿ. ಅವ್ರ ಗೊರ್ಕಿ ಹೊಡೆದ ನಿದ್ದೆ ಮಾಡಿ ಎಲ್ಲ ಆದ್ಮ್ಯಾಗ ಹೇಳ್ತಾರಲ್ರಿ, ಅವಾಗ ಅವ್ರ ಕರಿತಾರ್ರಿ ನನ್ನ. ಅವಾಗ ಹೋಗಿ ಮಾತಾಡ್ಸ್ತೇನೆ ರೀ. ನಾ ಅಲ್ಲಿ ತನ ಮಾತಾಡ್ಸೋದೇ ಇಲ್ರಿ ಸರ್ ಅವ್ರನ್ನ. ಎದ್ದು ಗುಟ್ಲೆ ಕರಿತಾರ್ರಿ. ಕರೆದ ಹೋಗಿ ಅಲ್ಲಿ ಚಾದ ಅಂಗಡ್ಯಾಗ ಒಂದು ಕಪ್ ಚಾ ತೊಗೊಂಬಾ ಅಂತ ಹೇಳ್ತಾರ್ರಿ. ಆಮೇಲೆ ನಿದ್ಗನ್ಯಾಗ ಸ್ವಲ್ಪ ಜಾಸ್ತಿನ ರೊಕ್ಕ ಕೊಟ್ಬಿಟ್ಟಿರ್ತಾರ್ರಿ. ಹಂಗಾಗಿ ಗೊತ್ತೂ ಆಗಂಗಿಲ್ರಿ ಅವ್ರಿಗೆ. ಹಂಗಾಗಿ ಹಗರ್ಕ ತೊಗೊಂಡು ಹೋಗ್ಬಿಟ್ಟಿರ್ತೇನೆ ರೀ ಸರ್ ನಾನು.
ಏನೇ, ಇಂಥ ಕೆಲಸ ಎಲ್ಲ ಮಾಡ್ತೀಯ ನೀನು?
ಅಯ್ಯ, ಮಾಡ್ಬೇಕಲ್ರಿ ಸರ. ಒಂದ್ ರೀತಿ ಟಿಪ್ಸ್ ಕೊಟ್ಟಂಗರಿ ಸರ್ ಅವ್ರು. ಯಾಕಂದ್ರ ಮತ್ತೆ ಅವ್ರು ಮಕ್ಕೊಂಡಿದ್ದನ್ನ ನಾ ಯಾರಿಗೂ ಹೇಳಂಗಿಲ್ಲಲ್ರಿ ಸರ್. ಹಾಂ ರೀ. ಸುಮ್ಮನೆ ಈಗ ಫೋನ್ ಕಾಲ್ ಬಂದ್ರೆ ನಾನು ಎಬ್ಸಿರ್ತೇನೆ ರೀ. ಕೇಳ್ತಿರ್ತಾರೆ ಯಾರ ಬೇರೆ ಸಾಲಿ ಸರ್ಗಳು ಹಿಂಗೆ ಯಾರು ಕೇಳ್ತಿರ್ತಾರೆ ಆಫೀಸರ್ಗಳದು, ಎಲ್ಲೋಗ್ಯಾರ ಪ್ರಿನ್ಸಿಪಲ್ ಸರ್, ಸುಳ ಆ ಕ್ಲಾಸಿಗೆ ಹೋಗ್ಯಾರ, ಈ ಕ್ಲಾಸಿಗೆ ಹೋಗ್ಯಾರ ಅಂತ ಸುಸುಳ ಹೇಳ್ಬೇಕಲ್ರಿ. ಅದ್ರ ಸಂಬಂಧ ರೀ ನನಗೆ ಸ್ವಲ್ಪ ಹೆಚ್ಚಿಗೆನ ರೊಕ್ಕ ಕೊಟ್ಟಿರ್ತಾರೆ ಅವ್ರು.
ತೂ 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 ತೂ, ಅಲ್ಲೋ ಈಗ ಎಕ್ಸಾಮ್ ಟೈಮ್, ಯಾವ್ದಾರ ಬಿ ಯು ಆಫೀಸಿಂದ ಯಾರಾರ ಸಾಹೇಬ್ರು ಬಂದ ಬರ್ತಿರ್ತಾರೋ, ಸೀದಾ ಇಲ್ಲೇ ಬರ್ತಾರ ಅವ್ರು. ಅಲ್ಲ, ಇವ್ರು ಹಿಂಗೆ ಮಕ್ಕೊಂಡಿದ್ ನೋಡಿದ್ರೆ ಏನ್ ಗತಿ? ಈಗ ಹಿಂದೊಮ್ಮೆ ಕಂಪ್ಲೇಂಟ್ ಆಗೈತಿ, ಕಂಪ್ಲೇಂಟ್ ಆಗಿ ಮತ್ತೆ ಇವ್ರನ್ನ ತೆಗೆದೊಗ್ಯಾಕತ್ತಿದ್ರು, ಮತ್ತೆ ಇವ್ರ ಕೈಕಾಲ್ ಬಿದ್ದು ಮತ್ತು ಕೆಲಸ ತಗೊಂಡಾರ, ಮತ್ತೂ ಹಂಗ ಮಾಡಕತ್ತಾರಲ್ಲ ಇವ್ರು ಸರ್.
ಅಯ್ಯ, ನಾವೇನು ಮಾಡೋಣ್ರಿ ಸರ? ಅದು ಅವ್ರಿಗೆ ಭಯ ಇಲ್ಲ, ಮತ್ತು ನಾವು ತೊಗೊಂಡು ಏನು ಮಾಡೋಣ್ರಿ? ಬಂದ್ರೆ ಭಯ ಬರವಲ್ರಕ್ಕ, ಬೈದ್ರ ಬೈವಲ್ರಕ್ಕ ಬಿಡ್ರಿ.
ಅದು ಹಂಗಲ್ಲೂ, ಈಗ ಬಿ ಯು ಆಫೀಸಿಂದ ಬಂದ್ರಂದ್ರ ಯಾರಾದ್ರೂ ಎಲ್ಲಾರ್ಗೂ ಆಕ್ಷನ್ ತಗೊಂತಾರು, ನಮಗೂ ತಗೊಂತಾರ ಆಕ್ಷನ್. ಆಮೇಲೆ ಸಾಲಿನ ಮುಚ್ಚಿಸ್ತಾರ, ಅವಾಗ ಏನ್ ಮಾಡೋಣ?
ಅವಾಗ ಬಂದಾಗ ನೋಡ್ಕೊಳ್ಳೋಣ ತಗೋರಿ ಸರ, ನೀವು ಯಾಕೆ ಅಷ್ಟು ತಲೆ ಕೆಡ್ಸ್ಕೊಳಕತ್ತೀರಿ ಈಗ?
ಈಗ ಹೋಗ್ಲಿ ಬಿಡು, ನಾನು ಬಂದು ಬಾಳತಾತೆ ಸುಳ್ಳಲ್ಲಿ ನಮ್ಮ ಕ್ಲಾಸ್ ಹುಡುಗರೆಲ್ಲ ಏನ್ ಗದ್ಲ ಹಾಕ್ತಿರ್ತಾವ, ಹೊಕ್ಕೆ ನಾನು. ಪ್ರಿನ್ಸಿಪಲ್ ಸರ್ಗೆ ಎದ್ ಬ್ಯಾಂಗ್ ನೀನ ಹೇಳ್ತೀಯಾ, ಬಂದಿದ್ರು ಅವರು, ನೀವು ಮಕ್ಕೊಂಡಿದ್ರಿ, ಅವ್ರು ಅರ್ಜೆಂಟ್ ಹೋಗ್ಯಾರಿ ವಾಪಸ್ ಕ್ಲಾಸಿಗೆ ಅಂತ ಹೇಳ ಹೇಳ್ತೀಯಾ?
ಆತ್ ತಗೋರಿ ಸರ್, ನಾ ಹೇಳ್ತೇನೆ ತಗೋರಿ, ನೀವು ಹೋಗ್ಬರ್ರಿ.
ಆತ ಆತ್ ತಗೋರು, ಸುಮ್ಮನೆ ಟೈಮ್ ವೇಸ್ಟ್ ಆತ್ ನೋಡ್ ನಂದು ಬಂದಿಲ್ಲಿ. ಅಲ್ಲಿ ನಮ್ಮ ಕ್ಲಾಸ್ನಾಗ ಎಷ್ಟು ಹುಡುಗರು ಗದ್ಲ ಹಾಕ್ತಿರ್ತಾವೇನು.
ಆತ್ ತಗೋರಿ ಸರ್.
ಹ್ಮ್, ಯಾರದು? Good morning sir. ಏನ್ರಿ ಇಲ್ಲಿ ಯಾಕೆ ಬಂದಿರಿ ಸರ್? ನಾ ಬಂದ ಬಾಳತಾತ್ರಿ, ನೀವು ನಿದ್ದೆ ಮಾಡಕತ್ತಿದ್ರಿ ಸರ್. ಏನು, ಹೌದಾ? ನಾನು ನಿದ್ದೆ ಮಾಡಕತ್ತಿದ್ನ್ಯಾ? ನಿದ್ದೆ ಮಾಡೋದಷ್ಟೇ ಅಲ್ರಿ ಸರ್, ಜೋರ್ ಜೋರ್ ತ ಗೊರ್ಕಿ ಹೊಡ್ಕೊಂತ ಮಕ್ಕೊಂಡಿದ್ರಿ. ನಾ ಬಂದ ಬಳತಾತ, ಮತ್ತೆ ಇವಂಗ ಪ್ಯೂನ್ಗ ಕರ್ದು ಎಬ್ಬಸಂದ್ರ ಬೈತಾರ ಅವ್ರು, ನಾ ಎಬ್ಸಕ್ ಒಲ್ಲೆ ಅಂತಂದ್ರ ಅವ್ರು ಅನ್ನವ. ಮತ್ ನಾ ಎಬ್ಬಸ್ಬೇಕು ಅನ್ಕೊಂಡೆ, ಮತ್ ನನಗೂ ಏನಾರ ಅಂತೀರಣ ಅಂತೇಳಿ ನಾ ಮತ್ತೆ ವಾಪಸ್ ಕ್ಲಾಸಿಗೆ ಹೊಂಟಿದ್ದೆ ರೀ ಸರ್, ನೀವ ಎದ್ರಿ ನೋಡ್ರಿ. ಓಹೋ ಹೋ ಹೋ, ಹಂಗಾತನದ? ಸಾರಿ ಸಾರಿ. ಅದು ಏನಂದ್ರೆ ಬೆಳಗ್ಗೆ ಎದ್ದು ಗುಟ್ಲೆ ನಾಷ್ಟಾ ಮಾಡಿ ಅವು ಬಿ ಪಿದು ಮತ್ತು ಶುಗರ್ದು ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟಿದ್ನಲ್ರಿ, ಅದಕ್ಕೆ ಸ್ವಲ್ಪ ಹಗರ್ಕ ನಿದ್ದೆ ಬಂದ್ಬಿಟ್ಟೈತಿ, ಗೊತ್ತಾಗಿಲ್ಲ ನೋಡ್ರಿ. ಆದ್ರೂ ಇವಂಗ ಪ್ಯೂನ್ಗೆ ಹೇಳೇನಿ, ಹಂಗೆ ಯಾರು ಬಂದ್ರೆ ಎಬ್ಸು ಅಂತೇಳಿ. ಇವ ನೋಡಿದ್ರೆ ಎಬ್ಸೇ ಇಲ್ಲ ನೋಡಿ. ಛೇ, ದೋಸಾ ತಿಂದ್ರೆ ನಿದ್ದೆ ಬಂದು ಬರ್ತೈತಿ. ನನ್ನ ಹೆಂಡತಿಗೆ ಎಷ್ಟು ಸಲ ಹೇಳೇನಿ, ದೋಸಾ ಮಾಡಬೇಡ ದೋಸಾ ಮಾಡಬೇಡ ದೋಸಾ ಮಾಡಬೇಡ ಅಂದ್ರೆ ದಿನ ಬರೀ ದೋಸಾನ ಮಾಡಿ ಹಾಕ್ತಾಳೆ ನನಗೆ. ತಿಂದು ಬರುದು, ಇಲ್ಲಿ ಬಂದು ನಿದ್ದೆ ಮಾಡುದು, ಬರೀ ಇದಾಗೈತೆ ನಂದು.
ಸರ, ಹಂಗಂದ್ರೆ ನಾಳೆಲಿಂದ ಇಡ್ಲಿ ತಿಂದು ಬರ್ರಿ ಸರ, ಇಡ್ಲಿಗೆ ನಿದ್ದೆ ಬರಂಗಿಲ್ಲ ನೋಡ್ರಿ.
ಇಮೇಲಿಂದ ಕುಡ್ಯಾನು ಮರೆ. ಅಲ್ಲ, ಇಡ್ಲಿ ದೋಸೆ ಅನ್ಕೊಂತ ಇವಂದೇ ಬರೀ ಮಾತು ಕೇಳಿ ನಮ್ಗೆ ಜೀವನಾನ ಸಾಕ ಹೋಗೈತೆ ನೋಡು. ಈ ಇಡ್ಲಿ ದೋಸೆ ಇಡ್ಲಿ ದೋಸೆ ನೋಡಿ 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 ನನಗಂತೂ ಸಾಕ ಹೋಗೈತೆ ನೋಡಿ ಜೀವನ. ಬೇರೆ ಏನಾರ ವೆರೈಟಿ ಒಂದು ಕಂಡು ಹಿಡಿಬಾರ್ದ ಮನ್ಯಾಗ? ಇನ್ನು ಎಷ್ಟು ಕಾಲದಿಂದ ಅದನ್ನ ತಿನ್ಕೊಂತ ಬರೋಣ ಮನ್ಯಾಗ?
<laughs> ಹೌದು ನೋಡ್ರಿ ಸರ, ನೀವು ಹೇಳೋದು ಕರೆ ಐತ್ರಿ ಸರ. ನಾನು ಭಾಳ ಸಲ ದೋಸೆ ತಿಂದು ಬಂದಿರ್ತೇನೆ ರೀ ಸರ ಮನ್ಯಾಗ. ಇನ್ನೇನು ನೀವು ಇಲ್ಲಿ ಮಸ್ತ್ ಸೋಫಾ ಮ್ಯಾಗ ನಿದ್ದೆ ಮಾಡ್ತೀರಿ ಸರ, ನಾ ಅಲ್ಲಿ ಹೊರಗೆ ಬೆಂಚಿನ ಮ್ಯಾಗ ಆರಾಮ್ ಮಕ್ಕೊಂಬಿಡ್ತೇನೆ ರೀ ಸರ್. ನಾವು ನೀವು ಸೇಮ್ ನೋಡ್ರಿ ಸರ, ನೀವು ಇಲ್ಲಿ ಒಳಗೆ ಮಕ್ಕೋತೀರಿ, ನಾ ಅಲ್ಲಿ ಹೊರಗೆ ಮಕ್ಕೊಂತೀನಿ.
ಅಲ್ಲ ಮಗನ, ಏನ್ ಚಂದ ಹೇಳಕತ್ತಿಯಲ್ಲ, ನಾ ಒಳ ಮಕ್ಕೋತೇನೆ ನೀ ಹೊರಗೆ ಮಕ್ಕೊಂತಿ ಅಂತೇಳಿ. ಯಾಕ ಬಂದ್ ಬಿಡಲ್ಲ ಇಲ್ಲೇ ನನ್ನ ಜೊತೆ ಮಕ್ಕಳು ಅಂತಿ.
ಏ ಬ್ಯಾಡ್ರಿ ಸರ, ನಾ ಅದನ್ನು ಯೋಚನೆ ಮಾಡೇನ್ರಿ ಸರ, ಆದ್ರೆ ಬ್ಯಾಡ್ ಬಿಡ್ರಿ ಸರ, ಭಾಳ ಓವರ್ ಆಕೈತ್ರಿ ಸರ, ಅದಕ್ಕೆ ಬ್ಯಾಡ್ರಿ ಸರ.
ಅಲ್ಲ ಮಗನ, ನೀ ಹಿಂಗೆ ಮಾಡಿದ್ರೆ ದಾರಿಗೆ ಬರಂಗಿಲ್ಲ ತಗೋ. ತಡಿ ತಡಿ, ಮುಂದಿನ ತಿಂಗಳಿಂದ ನಿಂದು ಪಗಾರನ ಕಟ್ ಮಾಡ್ತೇನೆ, ಅಂದ್ರೆ ದಾರಿಗೆ ಬರ್ತೀನಿ ನೀನು.
ಅಯ್ಯೋ ಸರ್, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್, ತಪ್ಪಾತ್ರಿ ಸರ್. ಇನ್ನೊಮ್ಮೆ ಹಂಗೆ ಹಾಗೆಲ್ಲ ಮಾತಾಡಂಗಿಲ್ರಿ ಸರ್, ತಪ್ಪಾತ್ರಿ ಸರ್. ನೀವು ಒಳಗೆ ಮಕ್ಕೋರಿ, ನಾ ಹೊರಗೆ ಮಕ್ಕೊಂತೇನೆ ರೀ ಸರ್.
ಅಲ್ಲ ಮಗನ, ಮತ್ತು ಮಕ್ಕಳದ್ ಮಾತ್ರ ಬಿಡುವಲ್ಲ ನೀನು.
ಸರ್, ನೀವು ಮಕ್ಕೊಳದ್ ಬಿಟ್ರೆ ನಾ ಮಕ್ಕೊಳದ್ ಬಿಡ್ತೇನೆ ರೀ ಸರ್. ಯಾಕಂದ್ರೆ ಸರ, ನೀವು ಇಲ್ಲಿ ಒಳಗೆ ಮಕ್ಕೊಂಡ್ಬಿಡ್ತೀರಿ, ನನಗಲ್ಲಿ ಹೊರಗೆ ಒಬ್ಬನ ಕುಂತು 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 ಬೇಸರ ಆಕೈತ್ರಿ. ಆಮೇಲೆ ಕುಂತು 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 ಏನಾಗ್ಬಿಡ್ತೈತ್ರಿ ಸರ, ನನಗೂ ನಿದ್ದೆ ಬಂದ್ಬಿಡ್ತೇನೆ ನಿದ್ದೆ ಬಂದ್ಬಿಡ್ತೈತ್ರಿ. ಹಂಗಾಗಿ ನಾನು ಮಕ್ಕೊಂಡ್ಬಿಡ್ತೇನೆ ರೀ. ಒಂದು ವೇಳೆ ನೀವು ಮಕ್ಕೊಂಡಿಲ್ಲ ಅಂದ್ರೆ ನನಗೂ ನಿದ್ದೆ ಬರಂಗಿಲ್ಲ ರೀ.